T D R ಮತ್ತು F A R premium ಅಂತ ಹೇಳ್ತಾ ಇದ್ದೀರಾ. ಈಗ ನೀವು ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕೊಂಡು ಕಳೆದ ಮೂರು ವರ್ಷಗಳಿಂದ ಕೋರ್ಟ್ನಲ್ಲಿ ನೀವು ಅದನ್ನು ವಾದ ಮಾಡ್ಕೊಂಡು ಬಂದಿದ್ದೀರಾ. ಸರ್ಕಾರ ಯಾಕೆ ಇಷ್ಟೊಂದು ವಿಳಂಬ ಮತ್ತು ಈ ಒಂದು ವಿಚಾರದಲ್ಲಿ ಯಾಕೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು? ಯಾಕಂತಂದರೆ ಸಾಧಕ ಬಾಧಕಗಳು, ಇದಕ್ಕೆ ಎಕ್ಸ್ಪರ್ಟ್ ಕ ತಜ್ಞರ ಜೊತೆ ಚರ್ಚೆ ಮಾಡಬೇಕಾಗಿತ್ತು, ಅದು ಕೂಡ ಮಾಡಿಲ್ಲ.
ಇಲ್ಲಿ ಇದು ಇದು ಜಾಣ ನಡೆ ನಮ್ಮ ಸರ್ಕಾರದ್ದು. ಯಾವುದೇ ಥರದಲ್ಲಿ ಅದು ಚರ್ಚೆಗೆ ಬರೋದಿಲ್ಲ. ಇದು ಕೆಲವೊಂದು ಏನಾಗಿದೆ, ಕೆಲ ಇಂತಹ ಕಾನೂನುಗಳು ನಾವು ಇದು ಪ್ರಶ್ನೆ ಎತ್ತದನೇ ಇದ್ದಿದ್ರೆ ಬಹುಶಃ ಇದು ಆಗಲೇ ಅನುಷ್ಠಾನಕ್ಕೆ ಬಂದು ಇಷ್ಟರೊಳಗೆ ಎಷ್ಟೋ ಒಂದು ನಾವು ಅದ್ರದ್ದು ಸಾಧಕ ಬಾಧಕ ಅನ್ನೋದು ಬಾಧಕಗಳ ಬಗ್ಗೆ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಬರ್ತಿತ್ತು. ಈಗ ಎಷ್ಟು ಚರ್ಚೆ ಆಗಿದೆ ಇದರಲ್ಲಿ. ಈ ಪ್ರೀಮಿಯಂ ಎಫ್ ಎ ಆರ್ ಅನ್ನೋದು ಎಷ್ಟು ರೀತಿಯಲ್ಲಿ ಸರ್ಕಾರ ಎಡವಿದೆ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಿದ್ದುಪಡಿ ತಂತು, ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ತಿದ್ದುಪಡಿ ತಂದಿದೆ, ಇನ್ನೂ ಹೆಚ್ಚಿನದಾಗಿ ರಿಲ್ಯಾಕ್ಸೇಷನ್ ಮಾಡಿತ್ತು. ಅವಾಗ ಮತ್ತೆ ನಾವು ಅಬ್ಜೆಕ್ಷನ್ ಹಾಕ್ತು. ಆಗೇನಾಯಿತು, ಇದೇ ಕಳೆದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆ ಒಂದು ಮಸೂದೆನ ವಾಪಸ್ ತಗೊಳ್ತು ನಂತರ ಮಾಡಿದ ಬದಲಾವಣೆ. ಆದರೆ ಆ ಬದಲಾವಣೆಯನ್ನು ವಾಪಸ್ ಯಾವ ಥರ ಅಂದರೆ, ಇದು ಒಂದು ಹಿಶ್ ನಮ್ಮ ಒಂದು ಐತಿಹಾಸಿಕವಾದ ಒಂದು ನಡೆ ನಮ್ಮ ರಾಜ್ಯ ಸರ್ಕಾರದ. ಏನಂದರೆ, ಅನುಮೋದನೆಗೊಂಡಿರುವಂತಹ ಒಂದು ತಿದ್ದುಪಡಿ ಏನಿದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲನೇ ಬಾರಿಗೆ ಅನುಮೋದನೆಗೊಂಡಿರೋ ತಿದ್ದುಪಡಿನ ವಾಪಸ್ ತಗೊಂಡಿರೋದು. ಆ ಥರದ್ದು ಪ್ರಕ್ರಿಯೆ ಇಲ್ಲಿವರೆಗೂ ಆಗಿರಲಿಲ್ಲ. ಆ ಅದು ಎಲ್ಲರಿಗೂ ಅಷ್ಟೇ. ಇವನ್ ನಮ್ಮ ಒಂದು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಬೇಕಾದ್ರೂ ಒಂದು ಹಾಸ್ಯಾಸ್ಪದವಾಗಿ ಇದು ನಾವು ನೋಡ್ತಾ ಇರೋದು ಇದೇ ಮೊದಲನೇ ಬಾರಿ, ಇದೇನಿದೆಲ್ಲ ಅನುಮೋದನೆ ಆಗಿರೋದನ್ನ ಬಂದ್ಬಿಟ್ಟು ಮತ್ತೆ ವಾಪಸ್ ತಗೊಳ್ತಾ ಇದ್ದೀರಲ್ಲ, ಯಾವ ಥರದ ಹೊಸ ವಿಚಾರ ಅಂದರೆ, ಇಲ್ಲ ಏನೋ ತೊಡಕಿತ್ತು, ನಮ್ಮ ರಾಜ್ಯಪಾಲರು ಏನೋ ಒಂದು ಅದಕ್ಕೆ ಕೆಲವೊಂದು ಕ್ಲಾರಿಫಿಕೇಶನ್ಸ್ ಕೇಳಿದ್ರು, ಅದರಿಂದ ಸರಿ ಇಲ್ಲ ಅಂತ ಅನ್ನಿಸ್ತು, ಅದಕ್ಕೆ ವಾಪಸ್ ತಗೊಂಡು ಅಂತ. ಈ ಎರಡನೇ ತಿದ್ದುಪಡಿ ಮಾಡಿ ಈ ಅದರಲ್ಲಿ ಏನಾಗಿತ್ತು, ಇನ್ನೂ ಹೆಚ್ಚಿನದಾಗಿ ರಿಲ್ಯಾಕ್ಸೇಷನ್ ಕೊಟ್ಬಿಟ್ಟಿದ್ರು. ಇದರಲ್ಲಾದ್ರೂ ಸ್ವಲ್ಪ ಈಗ ನಾವು ಅಬ್ಜೆಕ್ಷನ್ ಹಾಕಿ ಇದೆಲ್ಲ ಮಾ ಈ ಅದು ಇನ್ನೊಂದು ವಿಚಾರ ಏನಂದರೆ, ಆ ಇದನ್ನ ನಮ್ಮ ಸಂ ಸಂಪುಟದಲ್ಲಿ ಒಪ್ಪಿಗೆ ಕೊಟ್ಟಿರೋದು ಈಗ ಕಳೆದ ಒಂದು ವಾರದಲ್ಲಿ. ಆದರೆ ಈ ಒಂದು ರೆಗ್ಯುಲೇಷನ್ಸ್ನ ಪ್ರಪೋಸ್ ಮಾಡಿರೋದು ಆಗಲೇ ಎರಡು ತಿಂಗಳ ಹಿಂದೆ. ಇದು ತುಂಬ ಗೊಂದಲವಾದ ಗೊಂದಲಕರವಾದಿದೆ ಈ ಒಂದು ಮೊ ಇವರ ನಡ ನಡೆ. ಇದನ್ನ ಭವಿಷ್ಯ ದೊಡ್ಡ ದೊಡ್ಡ ಒಂದು ನಮ್ಮ ಸಾರ್ವಜನಿಕ ಹಿತಾಸಕ್ತಿ ಉಳ್ಳಂತಹ ಮ ನಮ್ಮ ಮಂತ್ರಿ ಮಹೋದಯರಾಗಲಿ, ನಮ್ಮ ಹಿರಿಯ ಸಚಿವರಾಗಲಿ, ಮಾಜಿ ಸಚಿವರಾಗಲಿ, ಮಾಜಿ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಇವರೆಲ್ಲರೂ ಇದ್ರ ಬಗ್ಗೆ ಒಂದು ಚರ್ಚೆಗೆ ಒಳಪಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.